ಹಾಯ್ ಫ್ರೆಂಡ್ಸ್, ಇದು ಕುಂದೂರು ಆಂಜನೇಯ ದೇವಸ್ಥಾನ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ನಾವು ಯಾವಾಗಲೂ ಇಲ್ಲಿ ನಡ್ಕೊಳ್ತೀವಿ ಫ್ರೆಂಡ್ಸ್. ನೋಡಿ, ಶ್ರಾವಣದಲ್ಲಿ ಪ್ರತಿ ಶನಿವಾರ ಊಟದ ವ್ಯವಸ್ಥೆ ಇರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿದೆ ದೇವಸ್ಥಾನ. ದೇವಸ್ಥಾನದೊಳಗಡೆ ನಾನು ಫುಲ್ ವಿಡಿಯೋ ತೋರಿಸ್ಲಿಕ್ಕೆ ಆಗಿಲ್ಲ ಫ್ರೆಂಡ್ಸ್, ಬಟ್ ಸ್ವಲ್ಪ ಸ್ವಲ್ಪ ತೋರಿಸ್ತಿದ್ದೀನಿ. ದೇವಸ್ಥಾನದಲ್ಲಿ ಪವರ್ಫುಲ್ ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ಆಂಜನೇಯ ಫ್ರೆಂಡ್ಸ್, ಇಲ್ಲಿ ಹನುಮಪ್ಪ ತುಂಬಾ ಪವರ್ಫುಲ್. ನಾವು ಯಾವಾಗಲೂ ಬರ್ತಿರ್ತೀವಿ ಫ್ರೆಂಡ್ಸ್ ಇಲ್ಲಿಗೆ. ಇದು ಇವಾಗ ಹೊರಗಡೆ ಫ್ರೆಂಡ್ಸ್. ಇಲ್ಲಿ ಇದು ಹನುಮಪ್ಪ ಫ್ರೆಂಡ್ಸ್. ಇದಕ್ಕೆ ಮಂಗವಾದವರು ಬಾಳೆಹಣ್ಣು ತಿಂತಾರೆ ಫ್ರೆಂಡ್ಸ್ ಈ ರೀತಿ. ಇದು ಹನುಮಪ್ಪನ ಚಪ್ಪಲಿ, ಆವಾಗಿನ ಕಾಲದ ಚಪ್ಪಲಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಇಲ್ಲಿ ಆ ದೇವಸ್ಥಾನಗಳು ಒಳಗಡೆನೆಯ ತಾಯಿ ದೇವಸ್ಥಾನನೂ ಇದೆ ಫ್ರೆಂಡ್ಸ್. ನೋಡಿ, ಈ ರೀತಿ ನನ್ನ ತಂಗಿ ಮಗ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿದೆ ಈ ದೇವಸ್ಥಾನ. ಫುಲ್ ತೋರಿಸ್ಲಿಕ್ಕಾಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ. ಇದು ಮತ್ತೆ ಹೊರಗಡೆ ಫ್ರೆಂಡ್ಸ್. ನಾವು ಮತ್ತೆ ವಾಪಸ್ ಊರಿಗೆ ಹೊರಟಾಗ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. Thank you very much.